ನಿನ್ನ ಶ್ರಮವನ್ನು ಇತರರು ಕಾಣದೇ ಇರಬಹುದು, ಆದರೆ ಅದು ಫಲ ನೀಡದೇ ಇರದು. Others may not see your effort, but it will never go unrewarded. ನಮಸ್ಕಾರ ಸ್ನೇಹಿತರೆ, SNC all in one channel ಹೊಸ ವಿಡಿಯೋಗೆ ಸ್ವಾಗತ. ಕನ್ನಡ ಸುಭಾಷಿತಗಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಗೆಲುವು ಸಿಗಲು ಸಮಯ ಬೇಕು, ಆದರೆ ಪ್ರಯತ್ನ ಮಾತ್ರ ತಕ್ಷಣವೇ ಪ್ರಾರಂಭಿಸಬೇಕಾಗುತ್ತದೆ. Success takes time, but effort can start immediately. ನಿಮ್ಮ ಕನಸು ದೊಡ್ಡದಾಗಿರಲಿ, ಅದು ನಿಮ್ಮನ್ನು ಮುನ್ನಡೆಸುತ್ತದೆ. Dream big, it will lead you forward. ಜೀವನ ಒಂದು ಪರೀಕ್ಷೆ, ಪ್ರತಿದಿನವೂ ಹೊಸ ಪಾಠ. Life is an exam, you learn a new lesson every day. ಸೋಲನ್ನು ಒಪ್ಪಿಕೊಳ್ಳುವುದು ಜೀವನದ ನಿಜವಾದ ಶಕ್ತಿ. Accepting failure is the true strength of life. ಬದುಕು ಒಂದು ಹೊತ್ತಿನ ಹೋರಾಟವಲ್ಲ, ಅದು ನಿರಂತರ, ಸದಾ ಶ್ರದ್ಧೆ ಅಗತ್ಯ. Life is a continuous battle, always stay determined. ಹೊಸತೆಲ್ಲವೂ ಆರಂಭದಲ್ಲಿ ಸಿಹಿ, ದಿನ ಕಳೆದಂತೆ ಎಲ್ಲವೂ ಕಹಿ. All new things will be sweet, but day by day matters bitter. ಕಠಿಣ ಸಮಯಗಳು ಶಾಶ್ವತವಲ್ಲ, ಆದರೆ ಶ್ರಮಶೀಲರು ಶಾಶ್ವತವಾಗಿರುತ್ತಾರೆ. Tough times can last, but tough people don't last. ಜೀವನ ಒಂದು ಪ್ರಯಾಣ, ಪ್ರತಿಯೊಂದು ಹಂತವೂ ಮಹತ್ವದ್ದಾಗಿದೆ. Life is a journey and every step matters. ಪ್ರಯತ್ನವಿಲ್ಲದ ಯಶಸ್ಸು ಕೇವಲ ಒಂದು ಕನಸು ಮಾತ್ರ. Success without effort is just a dream. ಇಂದು ಮಾಡಬಹುದಾದದ್ದನ್ನು ನಾಳೆಗೆ ಮುಂದೂಡಬೇಡ. Never postpone what you can do today for tomorrow. ಜೀವನದಲ್ಲಿ ಏಟು ಬಿದ್ದರೆ ಹೆದರಬೇಡ, ಏಟು ನಿನ್ನನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತದೆ. If life knocks you down, don't fear, it only makes you stronger.
ನಿನ್ನ ಕನಸು ನನಸು ಮಾಡಲು ನಿನ್ನದೇ ಆದ ಪ್ರಯತ್ನ ಅವಶ್ಯಕ. To make your dreams come true, your own effort is important. ಕಾಲ ಮತ್ತೆ ಮತ್ತೆ ಮರಳಿ ಬರುವುದಿಲ್ಲ. ಸಮಯದ ಮೌಲ್ಯ ತಿಳಿಯಿರಿ. Time never comes again back. Understand its value. ಜ್ಞಾನವೇ ಬದುಕಿನ ಬೆಳಕು, ಅರಿವೇ ಪ್ರಗತಿಯ ದಾರಿ. Knowledge is the light of life. Awareness is the path to progress. ಅಧ್ಯಯನವೆಂಬುದು ಆಸ್ತಿಗಿಂತ ದೊಡ್ಡ ಸಂಪತ್ತು. ಅದನ್ನು ಯಾರೂ ಕದಿಯಲಾರರು. Education is a greater wealth than property. No one can steal it. ಸತ್ಯವು ಅತಿ ಚಿಕ್ಕದಾದರೂ ಸುಳ್ಳಿಗಿಂತ ಅತಿ ಹೆಚ್ಚು ತೂಕವುಳ್ಳದ್ದು ಮತ್ತು ಶ್ರೇಷ್ಠವಾದದ್ದು. Even if truth is small, but always it is greater than a lie. ಮನೆಯಲ್ಲಿರುವ ಸುಖ ಶಾಂತಿ ಅಲ್ಲಿ ಇರುವ ಒಗ್ಗಟ್ಟಿನ ಮೇಲೆ ಅವಲಂಬಿತ. Peace in a home depends on unity. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ.